ಟೀಚರ್ ಮುಂದಿನ ಜವಾಬ್ದಾರಿ ತಗೊಂಡಿರ್ತಾರೆ. ಎರಡನೇ ವಿಭಾಗಕ್ಕೆ ಬಂದಾಗ ಒಂದನೇ ವಿಭಾಗದ ಪಾಸ್ ಆದಂತ ಹುಡುಗನಿಗೆ ಏನೂ ಬರ್ತಾ ಇದ್ರೆ, ಅವ ಹಿಂದೆ ಬಹಳ 90% ಹಿಂದಿದ್ರೆ, ಅವನು ಪಾಲಕರಿಗೆ ಕರೆದು 90% ನಿಮ್ಮ ಹುಡುಗ ಹಿಂದಿದ್ದಾನೆ, ನಿಮ್ಮ ಹುಡುಗಿ ಹಿಂದಿದ್ದಾಳೆ ಅಂತ ಹೇಳಿದಾಗ ಅದರ ಬಗ್ಗೆ ಅದು ಹಿಂದಕ್ಕೆ ಹೋಗುತ್ತೆ.
ಇಲ್ಲ, ನೀವು ಈಗ ಬೇರೆ
ಅಂದ್ರೆ ಬರೀ ಪಾಸ್ ಮಾಡ್ರಿ ಅಂತೇಳಿ ಸರ್ಕಾರದ ಸುತ್ತಲೇ ಈ ಪ್ರಶ್ನೆ ನಮಗ್ ನಾವು ತಂಟೆ ಮಾಡ್ತೇವೆ ನಿಮ್ಗೆ.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಆಗಿ ಕೂತ್ಕೊಳ್ಳಿ. ಈಗ ಏನ್ ಗೊತ್ತಾ, ಈಗ
ಸುತ್ತಲೇ ಓದೋದು ಬೇರೆ ಸರ್. ಯಾರಿಗೂ ಏನೂ ಬರ್ದೇ ಇದ್ರೆ ಸರ್ಕಾರ ಸುತ್ತಲೇ ಏನಾದ್ರೂ ಪಾಸ್ ಮಾಡಂತ ಎಲ್ಲಾರು ಇದೆ ಸರ್?
ಅಲ್ಲಲ್ಲ, ಆಯ್ತು, ಈ ಚರ್ಚೆ ಬೇರೆದವ್ರಿಗೆ ಗೊತ್ತಾಗ್ತದೆ.
ಇಲ್ಲ.
ಈಗ ನೀವ್ ಹೇಳಿದ್ ಬೇರೆ ಶಾಲೆಯಲ್ಲಿ ಬಂತದು, ನಾವೊಂದ್ ಎರಡ್ ಮೂರ್ ಶಾಲೆಯಲ್ಲಿ ಬಂತು. ನನ್ನ ಮಗ ಈಗ ಏಳನೇತಿದ್ದಾನೆ. ಸರ್ಕಾರದ ನಿಯಮದಂತೆ ಒಂದನೇತಿ ಪಾಸ್ ಆಗ್ಬೇಕಂತ ಬಂದ್ಬಿಟ್ಟ.
ಹಲೋ ಸರ್, ಒಂದ್ ಸೆಕೆಂಡ್, ಅಲ್ಲಿ ಮೀಟಿಂಗ್ ಒಳಗಿದೆ ಅದು ನಿಮ್ದ.
ಏಳನೇತಿಗೆ ಬಂದ್ಮೇಲೆ ಈಗ ಅವ್ನು ಕನ್ನಡ ಮತ್ತೆ ಏನ್ ಬರ್ಯಾಕ್ ಬರ್ತಾ ಇಲ್ಲ ಅಂತ ಯಾವ್ದೋ ಬಂತು ನನಗೆ. ಶಿವಾಜಿ ಅವ್ ನೈನ್ತ್ ಇದ್ದಾನೆ, ಕನ್ನಡ ಬರಲ್ಲ.
Shivaji high school.
ಇದಕ್ಕೆ ಇದು ಸಮಸ್ಯೆ ಏನಂದ್ರೆ ಇಲ್ಲಿ ಸುಮ್ನೆ ಪಾಸ್ ಮಾಡ್ಬೇಕಂತ ಇವ್ರು ಏನ್ ಮಾಡ್ತಾರೆ, ಪ್ರಾಥಮಿಕ ಒಂದು ಶಿಕ್ಷಣ ಮೇಲೆ ದೂಷಣೆ ಮಾಡ್ತಾರೆ, ಅವ್ರು ಸರಿಯಾಗಿ ಕಲಿಸ್ಬೇಕಿತ್ತಂತ. ಹೈಸ್ಕೂಲ್ದವರು ನಮ್ ಸರ್ಕಾರಿ ನಿಯಮ ಪಾಸ್ ಮಾಡುವಾಗ ಅವ್ರು ಮಾಡ್ತಾರೆ. ಸೊ ಇದು ಒಟ್ಟಾರೆ ಏನ, ಇವನ್ ನಮ್ಮ ಹುಡುಗರ ಕ್ಲಾಸ್ಮೇಟ್ ನೀವು ಹೇಳಿದಂಗೆ ಅವಾಗೆಲ್ಲ ಮೊದಲು ಒಂದ್ಸಲ ಕಾಪಿ ನಡೀತಿದೆ, ಕಾಪಿ ನಡೆದೆಲ್ಲ ಫುಲ್ 90% ತಗೊಂಡ. PUC ಮಗ ಹುಷಾರಿದಾನೆ ಅಂತ ಸೈನ್ಸ್ ಹಾಕಿದ್ರು, ಸೈನ್ಸ್ ಆಗಿ ಒಮ್ಮೆ 6 ಫೇಲ್ ಆದ. ಅಲ್ಲ, ಅರ್ಥ ಮಾಡ್ಕೋರ, ಅವಾಗ ಏನಾಗ್ತದೆ, ಮಗುವಿನ ಒಂದು ಬುದ್ಧಿ ಒಂದು ಇದಾಗ್ತದೆ, ಪಾಲಕರ ಒಂದು ಪ್ರೆಸ್ಟೀಜ್ ಹಾಳಾಗ್ಬಿಡುತ್ತೆ.
ಭವಿಷ್ಯ ಹಾಳಾಗ ಸರ್, ಭವಿಷ್ಯ ಬುನಾದಿ ಎಲ್ಲಾನು ಹಾಳಾಗ್ತಾ ಇದೆ. ಮತ್ತೆ ಬರ್ತಾ ಇಲ್ಲ ಅನ್ನೋದ್ರ ಕ್ಲಿಯರ್ ಆಗ್ಬೇಕಲ್ಲ.
10th ಅಷ್ಟು ಪಾಸ್ ತಗೊಂಡಿದ್ದ, PUC ಚೆನ್ನಾಗಿ ಹಾಕಿದ, ಎಲ್ಲಾ ಫೇಲ್ ಆದ.
ಸುಮ್ಮನೆ ಪಾಸ್ ಮಾಡ್ಬಿಟ್ರೆ,
ಸೊ ಹಾಗಾಗಿ ನೀವ್ ಹೇಳೋದು ಕರೆಕ್ಟ್ ಇದೆ.
ಬರೇ ಪಾಸ್ ಅನ್ನೋದ್ರಿಂದ ಏನು ಬೆಲೆ ಇಲ್ಲ ಸರ್.
ಸೊ ಶಿಕ್ಷಕರ ಅದಕ್ಕೆ
ನಾಳೆ ನಿಮ್ಗೆ ಒಂದ್ಸಲ ನಾವು ಈಗ ನೀವು 5 ವರ್ಷದಿಂದ ಈಗ ಒಬ್ರು ರಿಟೈರ್ಡ್ ಆಗೋದ್ರು, ಅವ್ರು ನಮ್ಮ ಮುಂದೆ ಒಬ್ರು ಪ್ರಶ್ನೆ ಮಾಡಿದ್ರು ಟೀಚರ್ಗೆ, ತಾತಾ ಟೀಚರ್ ಒಬ್ಬ ಯಾರು ಬಂದು ಪಾಲಕ್ ಬಂದು ಪರಿಚಯ ಏನ್ ಮಾಡಿದ, ನನ್ನ ಮಗನಿಗೆ ಏನೂ ಬರುದಿಲ್ಲ ರೀ, ನೀವು ಹೆಂಗ್ ಪಾಸ್ ಮಾಡಿದ್ರಿ? ಅಲ್ಲ, ಅವನಿಗೆ ಬರುದಿಲ್ಲ ಅಂತ ನನಗೆ ಗೊತ್ತಿ, ಫೇಲ್ ಆದ್ರೆ ಅವನು ಫೇಲ್ ಅಂತ ಕೊಡಬೇಕು, ಅದ್ರ ಮುಂದಿನ ವಿಚಾರ ಅಥವಾ ಅವ್ನು ಏನೂ ಬರ್ದೇ ಇದ್ರೆ ಪಾಸ್ ಮಾಡ್ಬೇಕಂತ ಹಾಗೇನಾದ್ರೂ ಇದ್ದರೆ ನನಗೊಂದು ಆದೇಶದ ಕಾಪಿ ಕೊಡ್ರಿ, ನಾನು ಈ ಬಗ್ಗೆ ನಾನು ನಿಮ್ಮ ಮೇಲೆ ಕಳಿಸಿ ನಾನು ಮಾತಾಡ್ತೀನಿ ಅಂತ.
ಅದಕ್ಕೆ ಈಗ ಏನಾಗಿದ್ರೆ ಇದು ಅಭಿವೃದ್ಧಿ ಅನ್ನೋ
ಅಂದ್ರೆ ಏನಾಗ್ತದೆ ಸರ್, ಏನೂ ಬರ್ದಿದ್ದವ್ನು ಪಾಸ್ ಅನ್ನೋ ಅಕ್ಷರದಿಂದ ಭವಿಷ್ಯನ ಹಾಳವ. ಅಲ್ಲಿ ನೀವಂದ್ರೆ ಸರ್ ಒಂದ್ ಸೆಕೆಂಡ್, 18 ಹುಡುಗರು ನಾವು SDMC ಇದ್ದು ಮಾಡ್ಕೊಂಡು ಹೊರಗೆ ಬಂದೀವಿ. 15 ನಾವು ಮೀಟಿಂಗ್ ಕರೆದಿದ್ರು ಅಲ್ಲೊಂದು ಘಟನೆ ಆಗಿದ್ದಕ್ಕೆ ಹೈಸ್ಕೂಲ್ನಲ್ಲಿ 18 ಹುಡುಗರನ್ನ ಹಿಂಗೆ ಕುಂಡ್ರಿಸ್ಯಾರ ಸರ್. ಅವ್ರೊಂದು ಪ್ರಶ್ನೆ ಮಾಡಿದ್ರು ಅಲ್ಲಿ HM, ನೀವು ಪ್ರೈಮರಿ ಸ್ಕೂಲ್ದಲ್ಲಿ ಕಮಿಟಿ ಸರ್, 18 ಹುಡುಗರು ಕನ್ನಡ ಬರ್ತಾ ಇಲ್ಲ, ನಾವು ಇವ್ರನ್ನ ಇದನ್ನ ಕಲ್ಸೋನು ನೈನ್ತ್ ಕಲ್ಸೋನು, ಯಾರ್ ಜವಾಬ್ದಾರಿ ಸರ್ ಅದಕ್ಕೆ?
ಇಲ್ಲ, ಅದಕ್ಕೆ ಎಲ್ಲ ಆಯ್ತು. ಈಗ ಹಿರೇಮಠ ಈಗ ಅದೊಂದು ನಾವು ಪಾಯಿಂಟ್ ಹಾಕಿದ್ವಿ, ಇದು ಟೈಮ್ ಆದ್ಮೇಲೆ ಇದೇನಂದ್ರೆ ಹೆಚ್ಚುವರಿ
ಯಾರ್ ಜವಾಬ್ದಾರಿ? ಮಕ್ಕಳ ಭವಿಷ್ಯ ಹಾಳಾತ್ರಿ.
ಸರ್.
ತೆರಗಾವ್ ಅನ್ನೋದು ಇತಿಹಾಸ ಇದ್ದಂತ ಸ್ಕೂಲ್ ಊರಿದು, ಶಾಲೆ ಬಗ್ಗೆ
ಪರ್ಯಾಯ ಆಯ್ತು. ಈಗ ಸಮಗ್ರ ಶಿಕ್ಷಣ ಟೀಚರ್ ಅದರ ಪರ್ಯಾಯ ಬೋಧನೆಯಲ್ಲಿ ಅಂತ ಮಕ್ಕಳು ಯಾರಿದ್ದಾರೆ, ಇದು
ಪರಿಸ್ಥಿತಿ ಎಲ್ಲಿಗೆ ಹೋಗತ್ತೈತೆ ಯಾರು ನೋಡಿಲ್ಲ.
ಮೇಡಮ್, ಪ್ರತಿ ಶಾಲೆಗಳ ಪರ್ಯಾಯ ಮಾಡ್ತೀವಿ ನಾವು.
ಮೊದಲಿಂದ ಕೂಡ ಇದೆ.
ಭವಿಷ್ಯ ಹಾಳಾಗೋಗಿದೆ.
FLN ಚಟುವಟಿಕೆ ಮಾಡ್ತಾ ಇದ್ದೇವೆ ಸರ್.
ಆಗಲ್ಲ ಆಗಲ್ಲ, ಅವ್ರು
ಅದೇ ಸರ್ ಪರಿಹಾರ ಬೋಧನೆನೇ ಅದು.
ಹಲೋ,
ಇಂಥವ್ರು ದಯವಿಟ್ಟು ಏನದ
ತಡ್ರಿ ಸರ್,
ಕಲಿಕೆ.
ನಿಮ್ಗ ನಾ ಹೇಳ್ದೆ ಮೇಡಮ್, ಈಗ ನಾ ನಮ್ಮ ಮಾಸ್ತರ್ ನೆನೆಸ್ಕೋತೀನಿ, ಯಾಕಂದ್ರೆ ಅವ್ರು ನಾವು ಈ ತರ ನಮ್ ಸರ್ ಇದನ್ ಮಾಡಿ ನಾವ್ ಈ ಮಟ್ಟಕ್ಕೆ ಬರ್ಬೇಕಂತ ಅವ್ರ ಆ ತರ ನಿಮ್ಮನ್ನ ಅವ್ರು ನೆನೆಸ್ಕೋತಾರೆ.
ನಿಮ್ದ ಮೀಟಿಂಗ್ ಮಾಡತ್ತ ಬರ್ರಿ.
ಯಾರಾದ್ರೆ ಇಂಥ ಮಕ್ಳು ಯಾರಿದ್ದಾರೆ, ಒಂದ್ ಅರ್ಧ ತಾಸು ಲೇಟ್ ಆಗಿ ಶಾಲೆಯಲ್ಲಿ ಕೂರ್ಸ್ಕೊಂಡ್ಬಿಟ್ಟು ಅವ್ರಿಗೆ ಹೆಚ್ಚುವರಿಯಾಗಿ ಕಲಿಸ್ಬೇಕು.
ಸರ್ ನಾವು ಕೂಡ್ಲಿಕ್ಕೆ ಮಕ್ಕಳು ಕೂಡ್ಲಿಕ್ಕೆ ರೆಡಿ ಇಲ್ಲ ಸರ್. ನೀವು ಬೇಕಾದ್ರೆ ಸರ್ ನಂದೊಂದು
ಅಲ್ಲ, ಪಾಲಕರೇ ಅವರಿಗೆ ಅಲ್ಲ, ಆದ್ರೆ ಪಾಲಕ ಈಗ ಅವ್ರೊಬ್ಬರೇ ಮಾತಾಡ್ತಾ ಇದ್ದಾರೆ, ಬೇರೆ ಯಾರು ಪಾಲಕರು ಮಾತಾಡ್ತಾ ಇಲ್ಲ. ಈಗ ಅವರೊಬ್ಬರೇ ಹೇಳ್ತಾ ಇದ್ದಾರೆ, ಯಾರ ಮಕ್ಕಳು ಆತರ ಮುಂದೆ ಬರ್ತಾ ಇಲ್ಲ, ಅವ್ರಿಗೆ ಕಲಿಕೆಯಲ್ಲಿ ಹಿಂದೆ ಉಳಿದಿದ್ದಾರೆ, ಇನ್ನು ಕನ್ನಡ ಓದ್ಲಿಕ್ಕೆ ಬರ್ತಾ ಇಲ್ಲ, ಬರೀಲಿಕ್ಕೆ ಬರ್ತಾ ಇಲ್ಲ, ಅಂತವ್ರಿಗೆ ಒಂದು ಅರ್ಧ ಗಂಟೆ ನಾವು ಹೆಚ್ಚಿಗೆ ಕಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಮಕ್ಕಳೇ ಕೊಡುದಿಲ್ಲ ಅನ್ನುವಂಥದ್ದೊಂದು ಹೇಳ್ತಾ ಇದ್ದಾರೆ. ನೀವು ಪಾಲಕರು ತಗೋಬೇಕಾದ್ರೆ ಜವಾಬ್ದಾರಿ
ಪಾಲಕರ ಗಮನಕ್ಕೆ ಬರ್ಬೇಕ್ರಿ ಸರ್.
ಇದನ್ನ ಪಾಲಕರ ಗಮನಕ್ಕೆ ತಗೊಂಬನ್ನಿ.
ಸರ್ ನಾವು ಫೋನ್ ಮಾಡಿರ್ತೇವೆ, ಪಟ್ಟಿಯಲ್ಲಿ ಬರ್ಕೊಟ್ಟಿರ್ತೇವೆ, ಬಂದ್ ಭೇಟಿ ಆಗ್ರಿ ಅಂದ್ರೆ ಅವ್ರು ಭೇಟಿ ಆಗೋದಿಲ್ಲ ಸರ್. ಇದಕ್ಕೆ ಏನ್ ಹೇಳ್ತೀರಿ?
ಅಲ್ಲಲ್ಲ, ಇದೇ ನಾ ಹೇಳಿದೆ ನಿಮ್ಗೆ ಮೊದ್ಲೇ ಹೇಳಿದವು, ಈಗ ಎಲ್ಲಾನು ಟೀಚರ್ ಮಾಡ್ಬೇಕಂದ್ರೆ ಸಾಧ್ಯ ಇಲ್ರಿ.
ಎಲ್ಲಾನು ಸಮಸ್ಯೆ. ಒಂದ್ ಕೈಯಿಂದ ಚಪ್ಪಾಳೆ ಆಗಲ್ಲ
ಈಗ ನೀವು ಪಾಲಕರು ನನ್ನ ಮಗ ಹಿಂಗಿದಾನೆ ಬಂದ್ ಭೇಟಿಯಾಗಿ ಅವ್ರಿಗೆ ಒಂದ್ ಅರ್ಧ ಗಂಟೆ ಎಕ್ಸ್ಟ್ರಾ ಕ್ಲಾಸ್ ತಗೊಳಕ್ ರೆಡಿ ಇದಾರೆ ಅವರು. ಅದಕ್ಕೆ ನಿಮ್ಮ ಎಲ್ಲ ಕುಂತು ನೀವು ಪಾಲಕರು ಚರ್ಚೆ ಮಾಡಿ ಅಂತವನ್ನೇ ವ್ಯವಸ್ಥೆ ಮಾಡ್ತಾರೆ.
ಈಗ ನಾವು ಪರಿಶೀಲನೆ ಮಾಡಿದಾಗೂ ಸರ್.
ಯಾಕ ಬಹಳ ಒಂದು ಒಳ್ಳೆಯ ಚರ್ಚೆ ಆಗಿದೆ. ಆಕ್ಚುಲಿ ಅಭಿವೃದ್ಧಿ ಅನ್ನೋಂಥ ಇದೇ ತರ ಚರ್ಚೆ ಆಗ್ಬೇಕು ಅನ್ನೋಂಥದ್ದು. ಇದು ಪಾಲಕರ ಸಭೆಯಲ್ಲಿ ಚರ್ಚೆ ಆಗ್ಬೇಕ್ರಿ. ಇದು ಬಹಳ ವಿಸ್ತಾರವಾಗಿ ಇಲ್ಲಿ ಆಯ್ತು. SDMC ಅಧ್ಯಕ್ಷರು ನಿಮ್ಗೇನು ಅಧ್ಯಕ್ಷರು ಕರಿತಿರಲ್ಲ, ಅವಾಗ ಪಾಲಕರ ಸಭೆ ಕರಿತಿರಲ್ಲ, ಅಲ್ಲಿ ಚರ್ಚೆ ಆಗ್ಬೇಕು ಇಂಥವೆಲ್ಲ. ಸೊ ಇದು ಕೂಡ ಒಂದು ಮುನ್ನುಡಿ ಆಗಿದೆ. ಮುಂದಿನ ದಿನಗಳಲ್ಲಿ ಚರ್ಚೆ ಆಗಲಿ, ಒಳ್ಳೆಯ ರೀತಿಯಿಂದ ಅಭಿವೃದ್ಧಿ ಆಗಲಿ ಸೊ ಅನ್ನುವಂಥದ್ದು ಬಹಳ ಒಳ್ಳೆಯ ರೀತಿಯಿಂದ ಚರ್ಚೆ ಮಾಡಿದ್ರಿ. ಸೊ ಇದೇ ತರ, ಏಕೆಂದ್ರೆ ನಮ್ಮಲ್ಲಿ ನೆಗೆಟಿವ್ ಇರ್ತದೆ, ನಿಮ್ಮಲ್ಲಿ ನೆಗೆಟಿವ್ ಇರ್ತದೆ, ಪಾಸಿಟಿವ್ ನಮ್ಮಲ್ಲೇ ಇರ್ತದೆ.
ಸರ್, ಇದು ಪಾಲಕರ ಸಭೆ ಕನ್ಸಿಡರ್ ಬುಕ್ ನಲ್ಲಿ ಸೈನು ಮಾಡ್ತಾ ಇದ್ದೀವಿ ನಾವು ಸದ್ಯ.
ನಿಮ್ಮ ಅಲ್ಲ, ಇದು ಒಂದು ಅಲ್ಲ ಅಲ್ಲ ಅಲ್ರಿ, ನಾ ಆಗ್ಲಲ್ಲ, ಎರಡೂ ಆಗ್ಲಿ ಬಿಡಿ.
ನಾವು ಪಾಲಕರಾಗಿ ಪಾಲಕರ ಸಭೆನೇ ಮಾಡ್ತಾ ಇದ್ದೇವೆ. ನಿಮ್ಮೊಂದಿಗೆ ಎರಡು ಸಭೆಗಳನ್ನು ಮುಗಿಸ್ತಾ ಇದ್ದೇವೆ ನಾವೀಗ. ಅವರು ಮುಗಿಸ್ಕೊತಾ ಇದ್ದಾರೆ ಈ ಸಭೆಯಲ್ಲಿ ಇದರನ್ನ.
ಇಲ್ಲ, ಎರಡೂ ಆಗ್ಲಿ. ಮತ್ತು
ಅದಕ್ಕಾಗಿ ಎಲ್ಲ ಮುಗಿದಿರ್ತದೆ, ಅದು ಮುಗಿತಾ ಇದೆ ಪಾಲಕರ ಮೀಟಿಂಗ್
ಅಲ್ಲ, ಅವ್ರು ಸಹಿ ತಗೊಳ್ಬೇಕಲ್ಲ, ಅವ್ರಿಗೆ ಬೇಕಲ್ಲ ಸಹಿ ಮಕ್ಕಳಿಗೆ.
ಅಲ್ಲಲ್ಲ, ಮತ್ತು ಒಂದ್ಸಲ
ಸಭೆನು.
ಅವ್ರ ಹತ್ರ ಯಾವ ಬುಕ್ ಇಲ್ಲ, ಅದಕ್ಕೆ ಅವ್ರ ಸಹಿ
ಕರೀತಾರೆ ಅವ್ರೆ,
ಅದಕ್ಕೆ ಎಲ್ಲಾನು ಕೊಡ್ತಾ ಇದ್ದೇವೆ ವಿಷಯನ.
ತಗೊಳಕ್.
ಮತ್ತು ಒಂದ್ಸಲ ಕರೀತಾರೆ, ಅವಾಗ ಚರ್ಚೆ ಮಾಡಿ.
ನಾಳೆ ಮತ್ತೆ ಕೊಡೋದು ಕಠಿಣ ಎಲ್ಲಾರು.
ಸರ್ ನಾವು ಪ್ರತಿ ವರ್ಷ ಕರಿತೇವೆ ಪಾಲಕರ ಸಭೆ.
ಓಕೆ.
ನಾಲ್ಕು ಇದಾವೆ ಪ್ರತಿ ವರ್ಷ ಅಲ್ಲ, ಪ್ರತಿ ವರ್ಷಕ್ಕೆ 3 ತಿಂಗಳು 4 ಇದಾವೆ ಅವು.
ಅಲ್ಲ, ಒಂದ್ ವರ್ಷಕ್ಕಲ್ರಿ, ಒಂದ್ 2 ತಿಂಗಳು ಒಂದ್ಸಲ ಕರೀರಲ್ಲ.
ಸರಿ ಮಾಡ್ಬೇಕಂತಿದೆ.
ಅಲ್ಲ, ನಾಲ್ಕು ಮೀಟಿಂಗ್ ಆಗ್ಬೇಕು, ಬರ್ಲಿ ಬಿಡ್ಲಿ.
ಕಾರ್ಯಕ್ರಮವನ್ನ ಕೊನೆಗೊಳಿಸ್ತಾ ಇದ್ದೇವೆ ವಂದನಾರ್ಪಣೆಯೊಂದಿಗೆ. ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಸರ್ವರಿಗೂ ಕೂಡ ವೈಯಕ್ತಿಕವಾಗಿ SDMC ಅಧ್ಯಕ್ಷರ ಪರವಾಗಿ, ಮುಖ್ಯಾಧ್ಯಾಪಕರ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಅದೇ ರೀತಿಯಲ್ಲಿ ನಮ್ಮ ಆಹ್ವಾನಕ್ಕೆ ಓಗೊಟ್ಟು ಪ್ರೀತಿಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬದಿಗಿಟ್ಟು ಇಂದಿನ ಈ ಪಾಲಕ ಪೋಷಕರ ಸಭೆ ಜೊತೆಗೆ ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ತಮಗೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಮುಖ್ಯಾಧ್ಯಾಪಕರ ಪರವಾಗಿ, SDMC ಅಧ್ಯಕ್ಷರು ಮತ್ತು ಸದಸ್ಯರ ಪರವಾಗಿ ಹಾಗೂ ಈ ಸಾಮಾಜಿಕ ಲೆಕ್ಕ ಪರಿಶೋಧನೆಯನ್ನ ಮಾಡಿದಂತಹ ಇಲಾಖೆ ಪರವಾಗಿ ಕೂಡ ನಿಮಗೂ ಕೂಡ ಅನಂತ ಅನಂತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.